ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. sri vishnu purana ಭಾಗ ಎರಡು ಕಾಲ ಸ್ವರೂಪ. ಭೂಮಂಡಲಕ್ಕೆ ಸರ್ವಮಧ್ಯವಾಗಿ ನಿಂತಿರುವ ಮೇರುಪರ್ವತದ ಶಿಖರಾಗ್ರದ ಮೇಲೆ ಕನಕಪ್ರಭಾ ಮಂಡಿತವಾದ ಬ್ರಹ್ಮಸಭೆಯಿದೆ. ಜ್ಯೋತಿಶ್ಚಕ್ರಗತವಾದ ಸೂರ್ಯಗ್ರಹವು ಸರ್ವಕಾಲ ಸರ್ವಾವಸ್ಥೆಯಲ್ಲಿಯೂ ಈ ಮೇರುವಿಗೆ ದಕ್ಷಿಣ ದಿಕ್ಕಿನಲ್ಲಿ ಸ್ಥಿತವಾಗಿದೆ. ಸೂರ್ಯಕಿರಣಗಳು ಉತ್ತರಕ್ಕೆ ಪ್ರಸರಿಸಿ ಸ್ವರ್ಣಾದ್ರಿಯನ್ನು ತಾಕಿದಾಗ ಅದು ಶ್ರೀಹರಿಯ ಪರಿಷ್ಕಾಂಗಗಳಿಂದ ಪರಿವರ್ತನೆಯನ್ನು ಹೊಂದಿ ಭೂಲೋಕದಲ್ಲಿ ಹಗಲು ರಾತ್ರಿಗಳುಂಟಾಗುತ್ತವೆ. ಬ್ರಹ್ಮಸಭೆಯನ್ನು ಸುತ್ತಿಕೊಂಡು ಸೂರ್ಯನು ಉತ್ತರಾಭಿಮುಖವಾಗಿ ಪರಿಭ್ರಮಿಸುತ್ತಿದ್ದಾಗ ಮಕರ ಸಂಕ್ರಾಂತಿಯಿಂದ ಹಿಡಿದು ಕುಂಭ, ಮೀನ, ಮೇಷ, ವೃಷಭ ರಾಶಿಗಳ ಮೂಲಕ ಮಿಥುನವನ್ನು ದಾಟುವವರೆಗೂ ಆರು ತಿಂಗಳ ಕಾಲವು ಉತ್ತರಾಯಣ ಕಾಲ. ಅಲ್ಲಿಂದ ಸೂರ್ಯನು ದಕ್ಷಿಣಾಭಿಮುಖವಾಗಿ ಹೊರಟು ಕರ್ಕಾಟಕದಿಂದ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕಗಳ ಮೂಲಕ ಧನುರ್ರಾಶಿಯನ್ನು ಅತಿಗಮಿಸುವವರೆಗೂ ದಕ್ಷಿಣಾಯನ ಕಾಲ. ಸೂರ್ಯನ ಸಂಚಾರ ಮಾರ್ಗದಲ್ಲಿ ರಾಶಿಚಕ್ರವು ಮೂವತ್ತು ಮುಹೂರ್ತಗಳುಳ್ಳ ಹನ್ನೆರಡು ಭಾಗಗಳಾಗಿ ವಿಭಜಿಸಲ್ಪಟ್ಟಿದೆ. ಸೂರ್ಯನು ಒಂದೊಂದು ರಾಶಿಯಲ್ಲಿ ಎರಡು ನಕ್ಷತ್ರಗಳ ಮೇಲೆ ಒಂದು ಪಾದದಂತೆ ಇಪ್ಪತ್ತೇಳು ನಕ್ಷತ್ರಗಳನ್ನು ಯಾನಕ್ರಮದಲ್ಲಿ ಅಧಿಗಮಿಸಿದಾಗ ಉತ್ತರಾಯಣದಲ್ಲಿ ಹದಿಮೂರುವರೆ ನಕ್ಷತ್ರಗಳಲ್ಲಿ ಹಗಲು ಹದಿನೆಂಟು ಮುಹೂರ್ತಗಳು, ರಾತ್ರಿ ಹನ್ನೆರಡು ಮುಹೂರ್ತಗಳು ಇರುತ್ತವೆ. ದಕ್ಷಿಣಾಯನದಲ್ಲಿ ಮಂದವೇಗನಾಗಿ ನಡೆದಾಗ ಹದಿಮೂರುವರೆ ನಕ್ಷತ್ರಗಳಲ್ಲಿ ಹಗಲು ಹನ್ನೆರಡು ಮುಹೂರ್ತಗಳು, ರಾತ್ರಿ ಹದಿನೆಂಟು ಮುಹೂರ್ತಗಳು ಕಳೆಯುತ್ತಾನೆ. ಮೇರು ಪರ್ವತಕ್ಕೆ ಪ್ರದಕ್ಷಿಣೆಯನ್ನು ಹಾಕುತ್ತಿರುವ ಸೂರ್ಯನ ಗಮನವನ್ನು ಕುಂಬಾರನ ಕೈಯಲ್ಲಿರುವ ಸಾರೆಯೊಂದಿಗೆ ಹೋಲಿಸಬಹುದು. ಕಾಲಚಕ್ರ ಪರಿಧಿಯು ತುಂಬ ವೇಗವಾಗಿ ಸುತ್ತುತ್ತಿದ್ದಂತೆ ಸೂರ್ಯನು ದಕ್ಷಿಣಾಯನದಲ್ಲಿ ಪರಿಭ್ರಮಿಸುತ್ತಿದ್ದಾಗ ಹಗಲು ಕಡಿಮೆಯಾಗಿಯೂ ರಾತ್ರಿಗಳು ದೀರ್ಘವಾಗಿಯೂ ಇರುತ್ತವೆ. ತಿರುಗುತ್ತಿದ್ದಾಗ ಕುಂಬಾರನ ಚಕ್ರದ ಮಧ್ಯಭಾಗವು ಅಲ್ಪವೇಗದಿಂದ ತಿರುಗುತ್ತಿದ್ದಂತೆ ಕಾಣಿಸಿ ಉತ್ತರಾಯಣ ಕಾಲದಲ್ಲಿ ಹಗಲು ನಿಧಾನವಾಗಿಯೂ ರಾತ್ರಿ ಕಡಿಮೆಯಾಗಿಯೂ ಕಾಣಿಸುತ್ತವೆ. ಮೇಷ, ತುಲಾ ಸಂಕ್ರಮಣಗಳ ವಿಷುವತ್ ಪುಣ್ಯಕಾಲದಲ್ಲಿ ಮಾತ್ರ ಹಗಲು ರಾತ್ರಿ ಸಮಭಾಗಗಳಾಗಿ ಭಾಸವಾಗುತ್ತವೆ. ಕಾಲಸ್ವರೂಪನಾದ ದ್ವಾದಶಾತ್ಮನು ಗಗನ ಪ್ರಾಂಗಣದಲ್ಲಿ ದಿವ್ಯಪ್ರಭಾ ಸಮಾನನಾಗಿ ತೇಜಸ್ಸನ್ನು ಹೊಂದಿ ತನ್ನ ದರ್ಶನವನ್ನು ಪ್ರಸಾದಿಸಿದ ದಿನದ ವೇಳೆಗೆ ವೃಷ್ಟಿ ಎಂದು, ಸೂರ್ಯದರ್ಶನವನ್ನು ಪಡೆಯದ ರಾತ್ರಿಯ ವೇಳೆಗೆ ಉಷಾ ಎಂದು ಅಭಿಧಾನಗಳು ಉಂಟಾಗಿವೆ. ಹಗಲು ರಾತ್ರಿಗಳ ಸಂಧ್ಯಾ ಸಮಯವು ಪ್ರತಿನಿತ್ಯವೂ ಎರಡು ರೂಪಗಳಲ್ಲಿ ವರ್ತಿಸುತ್ತವೆ. ವೃಷ್ಟಿಯು ಗತಿಸಿ ಉಷಾ ಪ್ರವೇಶಿಸುವ ಸಮಯಕ್ಕೆ ಸಾಯಂ ಸಂಧ್ಯಾ ಎಂದು, ಉಷಾ ಕಳೆದು ವೃಷ್ಟಿ ಬರುವ ಸಮಯಕ್ಕೆ ಉಷಾ ಸಂಧ್ಯಾ ಎಂದು ವ್ಯವಹರಿಸುತ್ತಾರೆ. ಉಷಾ ಸಂಧ್ಯದಲ್ಲಿ ಸೂರ್ಯನ ತೇಜವನ್ನು ಅಗ್ನಿಯು ಸ್ವೀಕರಿಸಿ ಹಗಲಿನ ಮರ್ಯಾದೆಯನ್ನು ಪರಿಪಾಲಿಸಲು, ನಿಶಾ ಸಮಯದಲ್ಲಿ ಅಗ್ನಿಯ ತೇಜವನ್ನು ಚಂದ್ರನು ಸ್ವೀಕರಿಸಿ ದೀಪ್ತಿಯನ್ನು ಹೊಂದುತ್ತಿದ್ದಾನೆ. ಈ ಉಭಯ ಸಂಧ್ಯಾಗಳಲ್ಲಿಯೂ ಸೂರ್ಯಾಗ್ನಿಯ ತೇಜಸ್ಸುಗಳು ಆಪಸ್ಸುಗಳನ್ನು ಪ್ರವೇಶಿಸಿ ಆ ನೆರಳು ಅಂಬರ ವೀಥಿಗಳಲ್ಲಿ ಪ್ರತಿಫಲಿಸುವುದರಿಂದ ಪ್ರಾತರುಷಸ್ಸುಗಳು ಕೆಂಪಗಾಗಿ ಅರುಣಾಂಶುರಾಗಿ ದೀಪ್ತಿಗಳೊಂದಿಗೆ ಪ್ರಕಾಶಿಸುತ್ತಿವೆ.
ಒಮ್ಮೆ ಪೂರ್ವಕಾಲದಲ್ಲಿ ಪದ್ಮಕಲ್ಪಾದಿಮ ಕಾಲದಲ್ಲಿ ಬ್ರಹ್ಮದೇವನು ತಪಸ್ಸಿನಲ್ಲಿ ನಿಂತು ಜಗತ್ ಸೃಷ್ಟಿ ನಿಯಮಕ್ಕೆ ಆರಂಭಿಸಿದಾಗ ತಾಮಸ ಗುಣವು ಉದ್ರೇಕಗೊಂಡು ಬ್ರಹ್ಮಲಗ್ನದಿಂದ ಅತಿ ಭಯಾನಕ ರೂಪಗಳುಳ್ಳ ಅಸುರರು ಜನಿಸಿದರು. ಆತನ ತಪಶ್ಶಕ್ತಿಯು ರಾತ್ರಿಯ ರೂಪವನ್ನು ಪಡೆದು ಜಗದ್ವ್ಯಾಪ್ತಿಯಾಗಿ ವ್ಯಾಪಿಸಿತು. ಆಗ ಚತುರ್ಮುಖನು ಮತ್ತೆ ಅಂತರ್ಮುಖನಾದ ಮೇಲೆ ಸತ್ವಗುಣವು ರೂಪ ಹೊಂದಿ ಆತನ ಮುಖಪದ್ಮದಿಂದ ಮನೋಜ್ಞಕಾರರಾಗಿ ಸುರರು ಜನಿಸಿದರು. ಆ ಸತ್ವ ತೇಜವು ದಿನದ ರೂಪವನ್ನು ಹೊಂದಿ ಸೂರ್ಯಕಾಂತಿಯಿಂದ ಪ್ರಕಟೀಕೃತವಾಯಿತು. ಆ ನಂತರ ಸ್ವಲ್ಪ ಕಾಲಕ್ಕೆ ಪರಮೇಷ್ಠಿ ಸಾತ್ವಿಕ ಗುಣೋದಯದಿಂದ ಪಿತೃಗಣಗಳು ಪ್ರಭವಿಸಿದವು. ಆತನ ರಜೋಶಕ್ತಿಯಿಂದ ಉಷಾಸಂಧ್ಯಾ ಸಮಯದಲ್ಲಿ ಮನುಷ್ಯರು, ದಿನದ ವೇಳೆಯ ದೇವತೆಗಳು, ಸಾಯಂ ಸಂಧ್ಯದಲ್ಲಿ ಪಿತೃಗಣಗಳು, ರಾತ್ರಿಕಾಲದಲ್ಲಿ ನಿಶಾಚರಗಳು ಅಧಿಕ ಬಲವನ್ನು ಹೊಂದಿ ಶಕ್ತಿ ಸಂಪನ್ನರಾಗಿ ಬೆಳಗಿಸುತ್ತಿದ್ದಾರೆ. ಉಷಾ ವಿಷ್ಮಗಳಿಗೆ ನಡುವೆಯ ಸಂಧ್ಯೆಗಳಲ್ಲಿ ಅನುದಿನವೂ ಮಂದೇಹರೆಂಬ ಹೆಸರನ್ನುಳ್ಳ ಮಹಾಬಲಶಾಲಿಗಳಾದ ರಾಕ್ಷಸರು ಜನಿಸಿ ಸೂರ್ಯಮಂಡಲವನ್ನು ಭಕ್ಷಿಸಲಿಕ್ಕೆ ಹೊರಡುತ್ತಾರೆ. ಬ್ರಹ್ಮವಿದ್ಯಾಪರರಾದ ವಿಪ್ರರು ಪ್ರಣವನಾದ ಪೂರ್ವಕವಾಗಿ ಗಾಯತ್ರಿ ಮಂತ್ರವನ್ನು ಜಪಿಸಿ ಶ್ರೀಮನ್ನಾರಾಯಣನಿಗೆ ಭಕ್ತಿಪೂರ್ವಕವಾಗಿ ಅರ್ಘ್ಯಗಳನ್ನು ಸಮರ್ಪಿಸಿದಾಗ ಆ ಜಲವು ವಜ್ರಾಯುಧವಾಗಿ ಊರ್ಧ್ವಮುಖವಾಗಿ ಪ್ರಯಾಣಿಸಿ ಮಂದೇಹರನ್ನು ಸಂಹರಿಸುತ್ತಾರೆಂದು ಅವರಿಗೆ ಪ್ರಜಾಪತಿಯ ಶಾಪವಿದೆ. ಅದರಿಂದಲೇ ಬ್ರಹ್ಮಭೂಯವನ್ನು ಆಕಾಂಕ್ಷಿಸಿದ ಉಪವೀತಗಳು ವಿಪ್ರರು ಸಂಧ್ಯೋಪಾಸನೆಯನ್ನು ಯಥಾವಿಧಿಯನ್ನಾಗಿ ಆಚರಿಸಬೇಕು. ಮಾನವಾಳಿ ಅಂಜಲಿ ಸಮರ್ಪಿಸಿದ ಅರ್ಘ್ಯಗಳಿಂದ ಶತ್ರು ಸಂಹಾರವು ನಡೆದು ಸೂರ್ಯನು ಸಂತೃಪ್ತಿಯನ್ನು ಪಡೆದು ದೀಪ್ತಿವಂತನಾಗುತ್ತಾನೆ. ಬ್ರಾಹ್ಮಣರು ಅಗ್ನಿಹೋತ್ರವನ್ನು ಜ್ವಲಿಸುವಂತೆ ಮಾಡಿ ಸೂರ್ಯೋಜ್ಯೋತಿರ್ಮಂತ್ರದೊಂದಿಗೆ ಆಹುತಿಗಳನ್ನು ಅರ್ಪಿಸಿದಾಗ ಮಂದೇಹರೊಂದಿಗೆ ಹೋರಾಟದಿಂದ ಕ್ಷೀಣಿಸಿದ ಸೂರ್ಯತೇಜವು ಮತ್ತೆ ಉಜ್ವಲವಾಗಿ ಭೂಮಿಯ ಮೇಲೆ ಪ್ರಸರಿಸುತ್ತದೆ. ಅದರಿಂದ ಲೋಕದಲ್ಲಿ ಎಂತಹ ದೊಡ್ಡವರೇ ಆದರೂ ಕಾಲಕ್ಕೆ ಸರಿಯಾಗಿ ಸಂಧ್ಯಾವಿಧಿಗಳನ್ನು ನಿಯಮ ತಪ್ಪದಂತೆ ನೆರವೇರಿಸಬೇಕು. ಯಮ ನಿಯಮಗಳನ್ನು ಸ್ವಾಧೀನಪಡಿಸಿಕೊಂಡು ಭಾವನಾತ್ರಯವನ್ನು ಅಧಿಗಮಿಸಿ ಎಷ್ಟೇ ವಿದ್ಯಾಬುದ್ಧಿಗಳನ್ನು ಕಲಿತರೂ ಅಗ್ನಿಹೋತ್ರ ವಿಧಿಗಳನ್ನು ಯಥೋಕ್ತವಾಗಿ ಆಚರಿಸದ ಬ್ರಾಹ್ಮಣರನ್ನು ಸೂರ್ಯನಾರಾಯಣನಿಗೆ ದ್ರೋಹವನ್ನುಂಟು ಮಾಡುವ ವಿಶ್ವಾಸಘಾತುಕರೆಂದೇ ಹೇಳಬೇಕು. ಸೂರ್ಯನಿಗೆ ಬ್ರಾಹ್ಮಣ್ಯರು ಸಂತರಿಸಿದ ಮಹಸ್ಸಿಗಿಂತಲೂ ಅಧಿಕವಾಗಿ ಮಾರ್ತಾಂಡ ಮಂಡಲಾಂತರಿಷ್ಣುವರಾದ ವಾಲಖಿಲ್ಯರ ತೇಜೋವಿಭವವೂ ಇದೆ. ವೈಷ್ಣವಾಗ್ರೇಸರರು ಪರಮಸಾತ್ವಿಕರೂ ಆದ ವಾಲಖಿಲ್ಯರು ನಿಜಕ್ಕೂ ಧನ್ಯಾತ್ಮರು. ಬ್ರಹ್ಮಮಾನಸ ಪುತ್ರರಲ್ಲಿ ಒಬ್ಬನಾದ ಕ್ರತು ಮಹರ್ಷಿಗೆ ಸಂತತಿ ಗರ್ಭದಲ್ಲಿ ಅಂಗುಷ್ಟ ಮಾತ್ರ ದೇಹರಾಗಿ ಅವತರಿಸಿದ ಈ ಜಿತೇಂದ್ರಿಯಗಳು ಪ್ರತಿನಿತ್ಯವೂ ಆದಿತ್ಯ ಮಂಡಲದಲ್ಲಿ ಸವಿತ್ರಾಭಿಮುಖವಾಗಿ ನಿಂತು ಆತನ ತೇಜೋಭಿರಕ್ಷಣೆ ಮಾಡುತ್ತಿದ್ದಾರೆ.
ಇವರ ಸಹಕಾರದಿಂದ ಒದಗಿದ ಸೂರ್ಯಕಾಂತಿ ಭೂಮಿಯ ಮೇಲಕ್ಕೆ ಪ್ರಸರಿಸಿ ಜೀವರಾಶಿಗೆ ಪ್ರಾಣಶಕ್ತಿಯನ್ನು ಕೊಡುತ್ತಿದೆ. ಈ ಕರುಣಿಯು ಧ್ರುವ ಮಂಡಲಾಂತರ್ಗತವಾದ ದ್ಯುಮಣಿ ರಥದ ಮುಂದಕ್ಕೆ ಓಡಾಡುತ್ತಿದ್ದಾಗ ಕಾಲಸ್ವರೂಪವು ಮನುಷ್ಯಲೋಕಕ್ಕೆ ಖಂಡವಾಗಿ ದ್ಯೋತಿಸುತ್ತಿದೆ. ಕಾಲ ವಿಭಾಗದಲ್ಲಿ ಮೊದಲ ಚಿಹ್ನೆಯಾದ ಮನುಷ್ಯನ ಕಣ್ಣು ರೆಪ್ಪೆಯ ಸಮಯಕ್ಕೆ ನಿಮಿಷವೆಂದು ಕರೆಯುವರು. ಹದಿನೈದು ನಿಮಿಷಗಳ ಕಾಲಕ್ಕೆ ಒಂದು ಕಾಷ್ಟವಾಗುತ್ತದೆ. ಮೂವತ್ತು ಕಾಷ್ಟಗಳು ಒಂದು ಕಳೆ, ತ್ರಿಶಂ ಕಳಗಳಿಗೆ ಒಂದು ಮುಹೂರ್ತ. ಇಂತಹ ಮೂವತ್ತು ಮುಹೂರ್ತಗಳು ಸೇರಿ ಒಂದು ಹಗಲು ರಾತ್ರಿ. ಸೂರ್ಯನ ಸಂಚಾರ ಮಾರ್ಗವು ಉತ್ತರಾಯಣ ದಕ್ಷಿಣಾಯನಗಳಲ್ಲಿದ್ದಾಗ ಹಗಲು ರಾತ್ರಿಗಳ ಪ್ರಮಾಣವು ಬದಲಾಗುತ್ತಿದ್ದರೂ ಸಂಧ್ಯಾ ಪ್ರಮಾಣವು ಮಾತ್ರ ಎಲ್ಲ ಕಾಲಗಳಲ್ಲಿಯೂ ಒಂದೇ ವಿಧವಾಗಿ ಹದಿನೈದು ಕಳಗಳ ಪರ್ಯಂತವಾಗಿ ಭಾಸವಾಗುತ್ತದೆ. ಈ ರೀತಿಯಾಗಿ ವೃಷ್ಟಿಯ ನಂತರ ಅರ್ಧ ಮುಹೂರ್ತವು ಉಷಾ, ನಂತರ ಅರ್ಧ ಮುಹೂರ್ತಗಳು ಸಂಧ್ಯಾ ಸಮಯವಾಗುತ್ತದೆ. ದಿನದಲ್ಲಿ ಮೂರು ಮುಹೂರ್ತಗಳ ಕಾಲ ಪ್ರಾತಃ ವೇಳೆ ದಿನದಲ್ಲಿ ಐದನೆಯ ಭಾಗವಿದು. ಪ್ರಾತಸ್ಸಿಗೆ ನಂತರ ಮೂರು ಮುಹೂರ್ತಗಳು ಸಂಗಮ ಕಾಲ, ಅನಂತರ ಮೂರು ಮುಹೂರ್ತಗಳು ಪ್ರಮಾಣದೊಂದಿಗೆ ಮಧ್ಯಾಹ್ನ, ಅಪರಾಹ್ನ, ಸಾಯಂಕಾಲ. ಒಟ್ಟು ಹದಿನೈದು ಮುಹೂರ್ತಗಳಲ್ಲಿ ವೃಷ್ಟಿ ಪರಿಸಮಾಪನವನ್ನು ಹೊಂದಿ ಸಾಯಂ ಸಂಧ್ಯಾದೊಂದಿಗೆ ಉಷಾ ಪ್ರವೇಶಿಸುತ್ತದೆ. ಮತ್ತೆ ರಾತ್ರಿಗೆ ಹದಿನೈದು ಮುಹೂರ್ತಗಳು ಕಳೆಯುತ್ತವೆ. ಈ ರೀತಿ ಮೂವತ್ತು ಮುಹೂರ್ತಗಳ ಹದಿನೈದು ಹಗಲು ರಾತ್ರಿಗಳನ್ನು ಸೇರಿಸಿ ಒಂದು ಪಕ್ಷವಾಗುತ್ತದೆ. ಎರಡು ಪಕ್ಷಗಳು ಸೇರಿ ಒಂದು ಮಾಸ, ಎರಡು ತಿಂಗಳು ಸೇರಿ ಒಂದು ಋತುವಾಗುತ್ತದೆ. ಮೂರು ಋತುಗಳು ಸೇರಿ ಒಂದು ಆಯನ, ಎರಡು ಆಯನಗಳು ಸೇರಿ ಒಂದು ವರ್ಷವಾಗುತ್ತದೆ. ಕಾಲಗಮನದಲ್ಲಿ ಸಂವತ್ಸರ ಕ್ರಮವನ್ನು ನಾಲ್ಕು ವಿಧಗಳಾಗಿ ನಾವು ಗುರುತಿಸಬಹುದು. ರಾಶಿಚಕ್ರದಲ್ಲಿ ಸೂರ್ಯನ ಸಂಚಾರವನ್ನು ಹಿಡಿದು ಏರ್ಪಟ್ಟಿರುವುದು ಸೌರಮಾನ. ಪೂರ್ಣಿಮಾ ಚಂದ್ರ ದರ್ಶನವನ್ನು ಅನುವರ್ತಿಸಿ ರೂಪ ಹೊಂದುವುದು ಸೌಮ್ಯಮಾನ. ಕ್ರಮವಾಗಿ ಮೂವತ್ತು ಸೂರ್ಯೋದಯ ಸೂರ್ಯಾಸ್ತಗಳನ್ನು ಲೆಕ್ಕಿಸುವುದೇ ಸಾಯಮಾನ. ನಕ್ಷತ್ರಗಳಲ್ಲಿ ಚಂದ್ರನ ಸಂಚಾರ ಮಾರ್ಗವನ್ನು ಅನುಶೀಲಿಸಿದರೆ ಅದು ನಕ್ಷತ್ರಮಾನ. ಸಂವತ್ಸರಗಳನ್ನು ಪ್ರಭವಾದಿಯಾಗಿ ಉಪಲಕ್ಷಿಸುವುದರಿಂದ ಅರವತ್ತು ವರ್ಷಗಳ ಜ್ಞಾಪಕವು ಸುಲಭ ಸಾಧ್ಯವಾಗುತ್ತದೆ. ಈ ಅರವತ್ತು ವರ್ಷಗಳು ಬೃಹಸ್ಪತಿ ಯಾನವನ್ನು ಅನುಸರಿಸಿ ದ್ವಾದಶ ಅಯನಗಳಿಗೆ ಒಂದರಂತೆ ಐದು ಭಾಗಗಳಾಗಿ ವಿಭಜಿಸಲ್ಪಟ್ಟಿದೆ. ಇವುಗಳಿಗೆ ಸಂವತ್ಸರ, ಪರಿವತ್ಸರ, ಇದ್ವತ್ಸರ, ಅನುವತ್ಸರ, ವತ್ಸರವೆಂದು ಸಂಕೇತಗಳುಂಟಾಗಿವೆ. ಸಂವತ್ಸರಕ್ಕೆ ಹನ್ನೆರಡು ಮಾಸಗಳು. ಸೂರ್ಯನು ಉತ್ತರಾಯಣದಲ್ಲಿ ಸಂಚರಿಸಿದಾಗ ತಪೋಮಾಸ, ತಪಸ್ಯಮಾಸ, ಮಧುಮಾಸ, ಮಾಧವ ಮಾಸ, ಶುಕ್ರಮಾಸ, ಶುಚಿಮಾಸಗಳು ಕಳೆದು ಹೋಗುತ್ತವೆ. ಸೂರ್ಯನು ಮಕರ ಸಂಕ್ರಮಣ ದಿನದಿಂದ ದಕ್ಷಿಣಾಭಿಮುಖನಾಗಿ ಮುಂದುವರೆದಾಗ ಕ್ರಮವಾಗಿ ನಭೋಮಾಸ, ನಭಸ್ಯಮಾಸ, ಇಷಮಾಸ, ಊರ್ಜಮಾಸ, ಸಹೋಮಾಸ, ಸಹಸ್ಯಮಾಸಗಳಾಗಿ ನೆಲೆಸಿವೆ. ಲೋಕಾಲೋಕ ಪರ್ವತಕ್ಕೆ ನಾಲ್ಕು ದಿಕ್ಕುಗಳಲ್ಲಿಯೂ ಇರುವ ಸಾನುಗಳ ಮೇಲೆ ನಿಂತು ಕರ್ದಮ ಪ್ರಜಾಪತಿಯ ಮಕ್ಕಳು ಸುಧಾಮನು, ಶಂಖಪಾದನು, ಹಿರಣ್ಯಗೋಮನು, ಕೇತುಮಂತನು ಲೋಕಗಳಲ್ಲಿ ಹಗಲು ರಾತ್ರಿಗಳ ಪರ್ಯಾಪ್ತಿ ಸಮಯುಗ್ರೂಪದಲ್ಲಿ ನೆಲೆಸುವುದಕ್ಕೆ ಸಹಕರಿಸುತ್ತಿದ್ದಾರೆ. ವಿಷ್ಣುಪದ ಪರಮಪದ. ನಭೋಮಂಡಲದಲ್ಲಿ ಸೂರ್ಯಮಂಡಲಕ್ಕಿಂತಲೂ ಅನೇಕ ಗುಣಿತವಾಗಿ ಕಾಂತಿಮಂತವಾಗಿ ಪ್ರಕಾಶಿಸುತ್ತಿರುವ ಅಗಸ್ತ್ಯ ಪದಕ್ಕೆ ಹತ್ತಿರದಲ್ಲಿಯೇ ಮೂರು ನಕ್ಷತ್ರಾವಸ್ಥಾನಗಳಿವೆ. ಇವುಗಳಲ್ಲಿ ಉತ್ತರ ದಿಕ್ಕಿನಲ್ಲಿ ನೆಲೆಸಿರುವುದು ಐರಾವತ ನಕ್ಷತ್ರಾವಸ್ಥಾನ, ದಕ್ಷಿಣದಲ್ಲಿರುವುದು ಜಾರದ್ಗವ. ಇವೆರಡಕ್ಕೂ ಮಧ್ಯತಳವು ವೈಶ್ವಾನರ ನಕ್ಷತ್ರಾವಸ್ಥಾನ. ನಕ್ಷತ್ರಾವಸ್ಥಾನಗಳು ಮೂರರಲ್ಲೂ ಒಂದು ಕಡೆ ಮೂರರಂತೆ ಬೀದಿಗಳಿವೆ. ಒಂದೊಂದು ಬೀದಿಗಳಲ್ಲಿಯೂ ಮೂರರಂತೆ ನಕ್ಷತ್ರಗಳು ಕಾಣಿಸುತ್ತವೆ. ಉತ್ತರ ದಿಕ್ಕಿನ ಭಾಗದಲ್ಲಿರುವ ಐರಾವತ ಸ್ಥಾನದಲ್ಲಿ ನಾಗಬೀದಿ, ಗಜಬೀದಿ, ಐರಾವತ ಬೀದಿಗಳಿವೆ. ಇವುಗಳ ಸ್ವರೂಪಗಳನ್ನು ಸುಲಭವಾಗಿಯೇ ಊಹಿಸಬಹುದು. ಅಶ್ವಿನಿ, ಭರಣಿ, ಕೃತಿಕಗಳ ಸಮುದಾಯವು ನಾಗಬೀದಿ. ರೋಹಿಣಿ, ಮೃಗಶಿರ, ಆರ್ದ್ರಗಳ ಕುರುಂಬವು ಗಜಬೀದಿ. ಪುನರ್ವಸು, ಪುಷ್ಯಮಿ, ಆಶ್ಲೇಷಗಳು ಕದಂಬ ಐರಾವತಿ ಬೀದಿ. ಜಾಗದ್ಗವ ನಕ್ಷತ್ರಾವಸ್ಥಾನದಲ್ಲಿ ಅರ್ಷಭಿ, ಗೋವೀದಿ, ಜಾರದ್ಗವಿ ಬೀದಿಗಳು ಭಾಸಿಸುತ್ತಿವೆ. ಮಖ, ಪೂರ್ವಫಲ್ಗುಣಿ, ಉತ್ತರ ಫಲ್ಗುಣಿ ನಕ್ಷತ್ರಗಳ ಸಮಾಹಾರವು ಅರ್ಷಭಿ ಬೀದಿ. ಹಸ್ತ, ಚಿತ್ರ, ಸ್ವಾತಿ ನಕ್ಷತ್ರಗಳ ಸಂದೋಹವು ಗೋಬೀದಿ. ವಿಶಾಖ ನಕ್ಷತ್ರ, ಅನುರಾಧ, ಜ್ಯೇಷ್ಠಗಳ ಸಮೂಹ ಜಾರದ್ಗವಿ ಬೀದಿ. ದಕ್ಷಿಣದಲ್ಲಿ ದ್ಯೋತಿಸುತ್ತಿರುವ ವೈಶ್ವಾನರ ಸ್ಥಾನದಲ್ಲಿ ಅಜಬೀದಿ, ಮೃಗಬೀದಿ, ವೈಶ್ವಾನರಿ ಬೀದಿ ಗೋಚರಿಸುತ್ತವೆ. ಇವುಗಳಲ್ಲಿ ಅಜಬೀದಿ ಮೂಲ, ಪೂರ್ವಾಷಾಢ, ಉತ್ತರಾಷಾಢಗಳ ವೃಂದವಿರುವ ಪ್ರದೇಶ. ಶ್ರವಣ, ಧನಿಷ್ಠ, ಶತಭಿಷ, ಸಂಪಾತ ಮೃಗಬೀದಿ. ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ ನಕ್ಷತ್ರಗಳ ಸಮಾವೇಶ ಸ್ಥಳವು ವೈಶ್ವಾನರಿ ರಥ. ಅಗಸ್ತ್ಯ ಪದಕ್ಕೂ ಉತ್ತರದಲ್ಲಿ ಅಜಬೀದಿಗೂ ದಕ್ಷಿಣ ಭಾಗದಲ್ಲಿ ವೈಶ್ವಾನರ ಪಥಕ್ಕೂ ಆವರಣದಲ್ಲಿ ಮೋಕ್ಷ ಮಾರ್ಗೋಪಾದಿಯಾದ ಪಿತೃಪಥವಿದೆ. ಇದು ಪಿತೃದೇವತೆಗಳಿಗೂ ಮಂತ್ರದ್ರಷ್ಟರಾದ ಆದಿಮಹರ್ಷಿಗಳಿಗೂ ನಿಲಯ. ಬ್ರಹ್ಮದಿನವು ಗತಿಸಿ ಕಲ್ಪಾವಸಾನದಲ್ಲಿ ಪ್ರಳಯವು ಸಂಭವಿಸಿದ ನಂತರ ಪದ್ಮಗರ್ಭನು ಮತ್ತೆ ಸೃಷ್ಟಿಗೆ ಉಪಕ್ರಮಿಸಿದಾಗ ಈ ಮಹರ್ಷಿಗಳು ವೇದಮಂತ್ರಗಳನ್ನು ಪುನರುದ್ಧರಿಸಿ ಲೋಕಗಳಲ್ಲಿ ವೇದಧರ್ಮವನ್ನು ವ್ಯಾಪಿಸುವಂತೆ ಮಾಡಿದರು. ನಾಗಬೀದಿಯ ಉತ್ತರ ದಿಕ್ಕಿನಲ್ಲಿ ಎಂಬತ್ತೆಂಟು ಸಾವಿರ ಸಿದ್ಧರು ವಾಸಿಸುವ ದೈವಪದವಿದೆ. ಇವರು ಜಿತೇಂದ್ರಿಯರಾಗಿ ಧರ್ಮನಿಷ್ಠೆಯನ್ನು ಹೊಂದಿ ಕಲ್ಪಾಂತರದವರೆಗೂ ಜೀವಿಸಿ ವೈಖಾನಸತೇಜದಲ್ಲಿ ವಿಲೀನರಾಗುತ್ತಾರೆ. ಸಪ್ತರ್ಷಿಮಂಡಲಕ್ಕೆ ಊರ್ಧ್ವಾಭಿಮುಖವಾಗಿ ಲಕ್ಷ ಯೋಜನಗಳ ದೂರದಲ್ಲಿ ಧ್ರುವಪದವಿದೆ. ಈ ಎರಡೂ ಪ್ರದೇಶಗಳಿಗೂ ಮಾಧ್ಯಮಿಕವಾಗಿ ನೆಲೆಸಿರುವುದು ಶ್ರೀಮನ್ನಾರಾಯಣನ ಪರಮಪದವಾದ ವಿಷ್ಣುಪದ.
ವಿಷ್ಣುಪದ ಸರ್ವಜೀವರಾಶಿಗೂ ಆರಾಧ್ಯ ಮಂಡಲ. ಈ ಪವಿತ್ರ ವಾಸವನ್ನು ಆಧಾರವಾಗಿ ಮಾಡಿಕೊಂಡು ಜ್ಯೋತಿಷ್ಚಕ್ರವನ್ನು ಕೈಯಲ್ಲಿಡಿದಿರುವ ಧ್ರುವನು ತನ್ನ ಸ್ಥಾನದಲ್ಲಿ ಪ್ರಕಾಶಿಸುತ್ತಿದ್ದಾನೆ. ಚತುರ್ದಶ ಭುವನಗಳಲ್ಲಿಯೂ ಸಚ್ಚರಿತರೆಂದು ಹೆಸರು ಪಡೆದ ತಪೋಧನರು, ಸಂಯಮಿ ಪ್ರವರ್ತರು ಈ ಪರಮಪಾವನ ಪದಕ್ಕೆ ಬಂದು ಜನ್ಮ ಜನ್ಮಾಂತರಗಳ ಮಹಾಪುಣ್ಯ ಫಲವನ್ನು ಹೊಂದಿ ಧನ್ಯತೆಯನ್ನು ಪಡೆಯುತ್ತಾರೆ. ವಿಷ್ಣುಪದವು ಶ್ರೀಮನ್ನಾರಾಯಣನ ಚರಣಸ್ಮರಣೆ ಪಾರಾಯಣರಾದ ಭಕ್ತಗಣಗಳಿಗೆ ಎಷ್ಟು ಸನ್ನಿಧಾನದಲ್ಲಿದೆಯೋ ಶ್ರೀಹರಿ ಪಾದಸೇವೆಯನ್ನು ಮಾಡದ ಭಾಗ್ಯಹೀನರಿಗೆ ಅಷ್ಟು ವಿಪ್ರಕೃಷ್ಟವಾಗಿದೆ. ವಿಷ್ಣು ನಿಲಯ ಸೌಭಾಗ್ಯವನ್ನು ಅಭಿವರ್ಣಿಸುವುದಕ್ಕೆ ಸಾವಿರ ನಾಲಿಗೆಗಳಿದ್ದರೂ ಸಾಲದು. ಶ್ರೀ ಮಹಾವಿಷ್ಣು ಪಾದಗಳನ್ನು ಹೃದಯದಲ್ಲಿಟ್ಟು ಪೂಜಿಸುತ್ತಾ ಬ್ರಹ್ಮಭಾವನಾ ಪರರಾದ ಸನಕಾದಿ ಮುನೀಂದ್ರರು, ದಾಮೋದರನ ಸನ್ನಿಧಿಯ ಸೇವೆಯನ್ನು ಮಾಡದ ಕರ್ಮಭಾವನ ಪರರಾದ ಪುರಂದರಾದಿ ಬೃಂದಾರಕರು, ಬ್ರಹ್ಮಕರ್ಮ ತತ್ಪರರಾಗಿ ಭವ್ಯ ವಿವೇಕವನ್ನು ಕಳೆದ ಪದ್ಮಗರ್ಭಾದಿಗಳು ಅಷ್ಟಾಕ್ಷರಿ ಮಂತ್ರವನ್ನು ಭಕ್ತಿಪೂರ್ವಕವಾಗಿ ಜಪಿಸಿ ಸಚ್ಚಿದಾನಂದ ನಿಲಯವನ್ನು ತದ್ವಿಷ್ಣು ಪರಮಪದಂ ಎಂದು ಸಂಭಾವಿಸುವರೋ ಆ ವಿಷ್ಣು ಪದವನ್ನು ಎಷ್ಟು ಸ್ತುತಿಸಿದರೂ ಸಾಲದಾಗುತ್ತದೆ. ಆಕಾಶಗಂಗೆ. ಪರಮೋತ್ತಮವಾದ ವಿಷ್ಣುಪದದಲ್ಲಿ ಶ್ರೀ ವಾಸುದೇವನ ಅಂಘ್ರಿ ಕಮಲಗಳಿಂದ ಆಕಾಶಗಂಗೆಯು ಅವತರಿಸಿದೆ. ಆತನ ಕಾಲಿನ ಹೆಬ್ಬೆರಳಿನಿಂದ ಆವಿರ್ಭವಿಸಿದ ಆ ಗಗನ ಗಂಗಾ ತರಂಗಿಣಿಯು ದಕ್ಷಿಣಾಭಿಮುಖವಾಗಿ ಕೆಳಕ್ಕೆ ಜಾರಿ ಕೈಲಾಸ ಪರ್ವತದ ಮೇಲಿನ ಧೂರ್ಜಟಿಯ ಜಟಾಜೂಟವನ್ನು ತಲುಪಿ ಅಲ್ಲಿಂದ ಅನೇಕ ಸಹಸ್ರ ಯೋಜನಗಳು ಹರಿದು ಸಪ್ತರ್ಷಿಮಂಡಲವನ್ನು ಪವಿತ್ರಗೊಳಿಸಿ ನಕ್ಷತ್ರ ಗ್ರಹ ಗ್ರಹ ತಾರಾಮಂಡಲಗಳ ಮೂಲಕ ಎಂಬತ್ತೆಂಟು ಸಾವಿರ ಯೋಜನಗಳ ಚಂದ್ರಮಂಡಲವನ್ನು ನೆನೆಸಿ ಚಂದ್ರ ಚಂದ್ರಿಕೆಗಳಲ್ಲಿನ ಅಮೃತಧಾರಗಳ ಶೀತಲ ಶ್ವೇತಕಾಂತಿಗಳ ಹೊಳಪಿನಿಂದ ಮೇರು ಪರ್ವತದ ಮೇಲಕ್ಕೆ ಧುಮುಕಿ ದೇವೇಂದ್ರನ ರಾಜಧಾನಿಯಾದ ಅಮರಾವತಿ ಸಮೀಪದಲ್ಲಿನ ಸೀತಾ, ಅಲಕನಂದ, ಚಕ್ಷು, ಭದ್ರಾ ಎಂಬ ಹೆಸರುಗಳೊಂದಿಗೆ ನದಿಗಳಾಗಿ ಸೀಳಿ ಜಂಬೂದ್ವೀಪವನ್ನು ಪ್ರವೇಶಿಸಿತು. ಅಮರಾವತಿಯ ದಕ್ಷಿಣದ ತುದಿಯ ಆಕಾಶಗಂಗೆಯಿಂದ ಹುಟ್ಟಿದ ಅಲಕನಂದ ನದಿಯು ಕೈಲಾಸ ಶಿಖರಗಳ ಮೇಲೆ ಶ್ರೀ ಮಹಾದೇವನ ಕಪರ್ತದೊಳಕ್ಕೆ ಪ್ರವೇಶಿಸಿ ನೂರು ದಿವ್ಯ ವರ್ಷಗಳ ಕಾಲ ಅಲ್ಲೇ ಇದ್ದು ಅನಂತರ ಕಾಲಾಂತರದಲ್ಲಿ ಸೂರ್ಯವಂಶ ಸಂಜಾತನಾದ ಭಗೀರಥನ ಪ್ರಯತ್ನದಿಂದ ಭೂಮಿಗೆ ಇಳಿದು ಬಂದಿತು. ಪೂರ್ವದಲ್ಲಿ ಒಮ್ಮೆ ಕಪಿಲ ಮಹರ್ಷಿಯ ಆಗ್ರಹಕ್ಕೆ ಒಳಗಾಗಿ ಆತನ ಕೋಪಾಗ್ನಿಯಲ್ಲಿ ಸುಟ್ಟು ಭಸ್ಮವಾದ ಸಗರಪುತ್ರರ ಭಸ್ಮಾವಶೇಷಗಳ ಮೇಲೆ ಅಲಕನಂದವನ್ನು ಪ್ರವಹಿಸುವಂತೆ ಮಾಡಿ ಭಗೀರಥನು ತನ್ನ ಪಿತರರಿಗೆ ಪುಣ್ಯಲೋಕಗಳನ್ನು ಉಂಟುಮಾಡಿದನು. ಪರಮಪಾವನನಾದ ಭಾಗೀರಥಿ ತೀರವು ರಮಾದೇವಿ ಸಮೇತ ಶ್ರೀಮನ್ನಾರಾಯಣನ ನಿತ್ಯ ನಿವಾಸ.
ಐಹಿಕ ಸುಖಭೋಗಗಳ ಮೇಲೆ ವಿರಕ್ತಿಯನ್ನು ಹೊಂದಿ ಮೋಕ್ಷಾಭಿಲಾಷಿಯಾಗಿ ತಪಸ್ಸನ್ನು ಮಾಡಲು ಗಂಗಾ ನದಿ ತೀರಕ್ಕೆ ಬಂದ ವಿಷ್ಣು ಭಕ್ತರಿಗೆ ಸಕಲ ಶುಭಗಳು ಸಂಪ್ರಾಪಿ ಪ್ರಾಪ್ತಿಸುತ್ತಿವೆ. ಗಂಗಾ ಸ್ನಾನವೆಂದರೆ ಸಕಲ ಕಲ್ಮಶ ಮಲಿನಗಳ ಅಪಹರಣ. ಪುಣ್ಯಕಾಲದಲ್ಲಿ ಗಂಗಾ ತರಂಗಿಣಿಗೆ ಹೋಗಿ ಶ್ರಾದ್ದ ಕರ್ಮಗಳನ್ನು ಆಚರಿಸಿ ತಿಲೋದಕ ಪಿಂಡದಾನಗಳನ್ನು ಜೀವನದಲ್ಲಿ ಕನಿಷ್ಠ ಪಕ್ಷ ಒಮ್ಮೆಯಾದರೂ ಪ್ರದಾನ ಮಾಡಿದರೆ ಸಾಕು, ಅವರ ಕುಲವೆಲ್ಲ ಏಳೇಳು ಜನ್ಮಗಳ ಪಾಪಗಳಿಂದ ಮುಕ್ತಿಯನ್ನು ಪಡೆಯುತ್ತಾರೆ. ದೂರದ ದೇಶಗಳಲ್ಲಿ ಇರುವರು ವಿಷ್ಣು ಪಾದೋದ್ಭವವನ್ನು ದರ್ಶಿಸುವ ಭಾಗ್ಯವು ಉಂಟಾಗಲಿಲ್ಲವೆಂದು ಬೇಸರ ಪಡುವ ಅಗತ್ಯವಿಲ್ಲ. ಭಕ್ತಿಪೂರ್ವಕವಾಗಿ ಆ ಪುಣ್ಯವಾಹಿನಿಗೆ ನಮಸ್ಕರಿಸಿದರೆ ಸಾಕು. ಮೂರು ಜನ್ಮಗಳಲ್ಲಿ ಸಂಘಟಿಸಿದ ದುಃಖಭಾರವು ತೊಲಗಿ ಹೋಗಿ ಮನಸ್ಸಿಗೆ ಪ್ರಶಾಂತಿಯು ಲಭಿಸುತ್ತದೆ. ಈ ರೀತಿಯಾಗಿ ಪಾಪಾತ್ಮರಿಗೆ ಪುಣ್ಯ ಫಲವಾಗಿ ನೆಲೆಸಿರುವ ಗಂಗಾ ನದಿಗೆ ತವರಾದ ವಿಷ್ಣುಪಥದಲ್ಲಿ ಶಾಶ್ವತವಾಗಿ ವೈಷ್ಣವಾಗ್ರೇಸರರಾದ ಶಿಂಶುಮಾರ ಪ್ರಜಾಪತಿಯು ಮಕರ ರೂಪದಲ್ಲಿದ್ದುಕೊಂಡು ಪೂಜಿಸುತ್ತಿದ್ದಾನೆ. vishnu purana ಮುಂದುವರಿಯುತ್ತದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಗಂಟೆ ಸದ್ದನ್ನು ಒತ್ತಿ.